Welcome back to my channel. ಸ್ನೇಹಿತರೆ, ನಾಳೆನೇ ನಮಗೆ ಮುಕ್ಕೋಟಿ ಏಕಾದಶಿ ಬಂದಿರೋದು. ಈ ಏಕಾದಶಿ ದಿನ ತಪ್ಪದೆ ನೀವು ಏನೇ ಮಾಡಲಿ ಮಾಡದೇ ಇದ್ರೂ ಈ ಸಣ್ಣ ಕೆಲಸನ ಮಾಡಿ ಸ್ನೇಹಿತರೆ, ನಿಮಗೆ ಮಹಾನ್ ವಿಷ್ಣು ಹಾಗೂ ಲಕ್ಷ್ಮಿ ಇಬ್ಬರ ಕಟಾಕ್ಷ ದೊರಕೇ ದೊರಕುತ್ತೆ. ಅಷ್ಟು ವಿಶೇಷವಾದ ಒಂದು ವಸ್ತು ಸ್ನೇಹಿತರೆ. ಇದನ್ನು ತಪ್ಪದೆ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ವರ್ಷದಲ್ಲಿ ಇಪ್ಪತ್ತ್ಮೂರು ಏಕಾದಶಿಗಳು ಬರುತ್ತೆ. ಆ ಏಕಾದಶಿಗಳನ್ನ ನಾವು ಮಾಡಿರ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಮುಕ್ಕೋಟಿ ಏಕಾದಶಿ ದಿನ ತಪ್ಪದೆ ವಿಷ್ಣುವಿಗೆ ಈ ರೀತಿ ನಾವು ಪೂಜೆ ನಿಮ್ಮ ಇಷ್ಟಾನುಸಾರ ಮಾಡಿಕೊಳ್ಳೋದು. ತುಳಸಿ ಗಿಡಕ್ಕೆ ಇದನ್ನ ಹಾಕಿದ್ರೆ ನಿಮಗೆ ಈ ಇಪ್ಪತ್ತ್ಮೂರು ಏಕಾದಶಿ ಮಾಡದೇ ಇದ್ರೂ ನಮಗೆ ಏನು ಪುಣ್ಯ ಬೇಕೋ ಅದೆಲ್ಲ ಪ್ರಾಪ್ತಿಯಾಗುತ್ತೆ. ಅಷ್ಟು ವಿಶೇಷವಾಗಿದೆ. ಇಲ್ಲಿ ಒಬ್ಬರು ಕಮೆಂಟ್ ಓದೋಣ, ಸಿನ್ ಸುಂದ್ರಿ ಸಿಸ್ಟರ್ ಅಂತಂದ್ಬಿಟ್ಟು, ನನಗೆ ಎರಡು ಮನೆ ಭೋಗ್ಯಕ್ಕೆ ಬರಲಿ ಅಂತ ಬೇಡ್ಕೊಂಡಿದ್ದೆ, ಎರಡು ಮನೆಗೆ ಬಂದು ಅಡ್ವಾನ್ಸ್ ಕೊಟ್ಟು ಹೋದರು. ಇದೆಲ್ಲ ಅಮ್ಮನ ಕೃಪೆಯಿಂದ ನಿಮಗೆ ತುಂಬ thanks ಅಂತ ಹೇಳಿದ್ದಾರೆ. ಅವರು ಮನೆ ಕಟ್ಟೋದು ಕೂಡ ಒಂದು ದೊಡ್ಡ ಕನಸಾಗಿತ್ತಂತೆ. ಮನೆಯೂ ಕಟ್ಟಿದ್ದಾರೆ. ಮನೆ ಮನೆಗೆ ಒಂದು ಲೀಸ್ಗೆ ಬರಬೇಕು ಅಂತಂದ್ಬಿಟ್ಟು ಕೇಳ್ಕೊಂಡಿದ್ರಂತೆ ಸ್ನೇಹಿತರೆ. ಅದು ಕೂಡ ಬಂದಿದೆ, ಎರಡು ಮನೆಗೆ ಬಂದು ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ. ತುಂಬ ವಿಶೇಷವಾಗಿ ತುಂಬ ಸಂತೋಷ ಆಗುತ್ತೆ. ಅದೇ ಥರನೇ ನಿಮ್ಮ ಕುಟುಂಬದ ಮೇಲೆ ತಾಯಿಯ ಆಶೀರ್ವಾದ ಸದಾ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ ಸಿಸ್ಟರ್. ಈಗ ನೋಡಿ ಸ್ನೇಹಿತರೆ, ನಮಗೆ ಈ ಮುಕ್ಕೋಟಿ ಏಕಾದಶಿಯ ದಿನ ವಿಷ್ಣುವಿನ ಪೂಜೆನ ನಾನಾ ಥರದಲ್ಲಿ ತುಂಬ ವಿಜೃಂಭಣೆಯಿಂದ ದೇವಸ್ಥಾನಗಳಲ್ಲಿ ಮಾಡ್ತೀವಿ. ಮನೆಯಲ್ಲಿ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಒಂದು ಏಳು ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಿಕೊಂಡು ಪೂಜೆನ ಮಾಡ್ತೀವಿ. ಅವರವರ ಶಕ್ತಿಯ ಅನುಸಾರ ಆ ದಿನ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು, ನಾವು ಮಾಡಿರುವ ಎಷ್ಟೋ ನಮಗೆ ಗೊತ್ತಿಲ್ಲದೆ ಇರುವ ಎಷ್ಟೋ ಯಾರಿಗೋ ಕಷ್ಟಗಳು ಕೊಟ್ಟಿರ್ತೀವಿ, ನೋವು ಮಾಡಿರ್ತೀವಿ. ನಾವು ಮನುಷ್ಯರೇ ಸ್ನೇಹಿತರೆ, ಗೊತ್ತಿದ್ದೋ ಗೊತ್ತಿಲ್ಲದೆ ಎಷ್ಟೋ ತಪ್ಪುಗಳನ್ನ ಮಾಡಿರ್ತೀವಿ. ಅದನ್ನೆಲ್ಲ ವಿಷ್ಣು ಕ್ಷಮಿಸಿ ಹಾಗೂ ಮಹಾಲಕ್ಷ್ಮಿಯ ಕಟಾಕ್ಷ ಸಿಗುವಂಥ ಒಂದು ದಿನ. ಆ ದಿನ ನಮಗೆ ಈ ಪುರಾಣಗಳ ಪ್ರಕಾರ ಸ್ನೇಹಿತರೆ, ಸಮುದ್ರದಲ್ಲಿ ಸಮುದ್ರ ಮಂಥನ ನಡೆಯುವಾಗ ಒಂದು ಅಮೃತ ಬರುತ್ತೆ. ಆ ಅಮೃತ ದೇವರು ಹಂಚ್ಕೊಳ್ಳುವ ಒಂದು ಸಮಯ ಆ ದಿನ ಆಗಿರೋದ್ರಿಂದ ಆ ದಿನ ತುಂಬ ವಿಶೇಷವಾಗಿ ಮುಕ್ಕೋಟಿ ಏಕಾದಶಿನ ಆಚರಣೆ ಮಾಡ್ತೀವಿ. ಸಾಕಷ್ಟು ವಿಜೃಂಭಣೆಯಿಂದ ಮಾಡೋದ್ರಿಂದ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ, ನೀವು ಏನು ಮಾಡ್ತೀರೋ ಬಿಡ್ತೀರೋ ನೋಡಿ, ತುಳಸಿ ಗಿಡಕ್ಕೆ ಇದನ್ನ ಒಂದು ನೀವು ಕೇಳಿಕೊಂಡು ಮಾಡಿ. ನಾವು ಏನು ಮಾಡಿಲ್ಲ ಅಂದರೂ ಸ್ನೇಹಿತರೆ, ಒಂದು ರಾಗಿ ಚೆಂಬು ಈ ಒಂದು ತುಳಸಿ ಗಿಡಕ್ಕೆ ನೀರು ಹಾಕೋದಕ್ಕೆ ನಮಗೆ ಬೇಕೇ ಬೇಕು. ರಾಗಿ ಚೆಂಬಲ್ಲಿ ಒಂದೇ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ, ಇವೆರಡು ಹಾಕಿಬಿಟ್ಟು ಇದ್ರ ಜೊತೆ ನಮಗೆ ತುಂಬ ವಿಶೇಷವಾಗಿ ಜೇನುತುಪ್ಪ ಬೇಕು. ಜೇನುತುಪ್ಪನೂ ಅಷ್ಟೇ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಹನಿ ಹಾಕಿದ್ರೂ ಸಾಕು ಸ್ನೇಹಿತರೆ. ಹಾಗೆ ಕಾಳುಮೆಣಸು ಬೇಕು. ಕಾಳುಮೆಣಸು ಅಷ್ಟೇ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಒಂದು ಅಥವಾ ಎರಡು ತಗೊಂಡು ಎರಡು ಕಾಳು, ಇಲ್ಲಾಂದರೆ ಒಂದು ಎರಡು ಮೂರು ಅಷ್ಟೇ ಸ್ನೇಹಿತರೆ, ಜಾಸ್ತಿ ಹಾಕೋದಕ್ಕೆ ಹೋಗ್ಬಾರ್ದು. ನೋಡಿ, ಒಂದು ರಾಗಿ ಚೆಂಬಿಂದ ನೀರು ತುಂಬಿಸ್ಕೊಂಡು ನಮಗೆ ಅದ್ರ ತುಂಬ ನೀರು ತುಂಬಿಸಿದಾದಮೇಲೆ ಅರಿಶಿನ, ಕುಂಕುಮ, ಜೇನುತುಪ್ಪ, ಸ್ವಲ್ಪ ಕರಿಮೆಣಸು, ಇದನ್ನೆಲ್ಲ ನೀವು ಮಿಕ್ಸ್ ಮಾಡಿಬಿಟ್ಟು ತುಳಸಿ ಗಿಡಕ್ಕೆ ಹಾಕಿ. ನಾಳೆ ನಮಗೆ ಒಂದು ಒಳ್ಳೆಯ ಸಮಯ ಇದೆ, ಏಳುವರೆ ಅಂದರೆ ಏಳು ಮೂವತ್ತೊಂದರವರೆಗೂ ಒಂದು ಪೂಜೆ ಮಾಡಿಕೊಳ್ಳುವ ವಿಶೇಷವಾದ ತಯಾರಿ ಕೂಡ ನೀವು ಮಾಡ್ಕೊಂಡಿದ್ರೆ, ಅಂದರೆ ಇವತ್ತೇ ಶುಕ್ರವಾರನೇ ಮಾಡ್ಕೊಂಡಿದ್ರೆ ನಮಗೆ ಬೇಗ ನಾಳೆ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ಪೂಜೆನೆಲ್ಲನೂ. ನೀವು ಯಾರು ಪೂಜೆ ಮಾಡೋದಕ್ಕಾಗಲಿಲ್ಲ ಅನ್ನೋರು ನೋಡಿ, ಏನು ಮಾಡದೇ ಇದ್ರೂ ತುಳಸಿ ಗಿಡಕ್ಕೆ ನಾವು ಈ ಇದನ್ನ ಹಾಕೋದ್ರಿಂದ ಎಷ್ಟೊಂದು ಸಮೃದ್ಧಿ ತುಂಬಿರುತ್ತೆ ಮನೆಯಲ್ಲಿ ಸ್ನೇಹಿತರೆ. ಏನೇ ನೆಗೆಟಿವಿಟಿ ಇದ್ರೂ ಪ್ರತಿನಿತ್ಯ ಮಹಾಲಕ್ಷ್ಮಿ ಬಂದು ಪ್ರತಿಯೊಬ್ಬರ ಮನೆ ಹತ್ರನೂ ನೋಡಿಕೊಂಡು ಹೋಗ್ತಾಳೆ ಸ್ನೇಹಿತರೆ. ಆದರೆ ನಮ್ಮ ಮನೆ ಹತ್ತಿರ ಯಾವ ರೀತಿಯಲ್ಲಿ ನಾವು ಇರ್ತೀವಿ, ಬಾಗಿಲ ಹತ್ರ ಯಾವ ಥರ ಇರುತ್ತೆ, ತುಳಸಿ ಗಿಡದ ಹತ್ರ ಯಾವ ಥರ ಇಟ್ಕೊಂಡಿರ್ತೀವಿ, ಅದನ್ನೆಲ್ಲ ನೋಡಿ ಆ ತಾಯಿ ಸ ನಮಗೆ ಒಂದು ಆಶೀರ್ವಾದ ಕೊಡ್ತಾಳೆ. ಅದಕ್ಕೋಸ್ಕರ ಮಹಾವಿಷ್ಣುವಿನ ಒಂದು ದಿನ ಆಗಿರೋದ್ರಿಂದ, ನಾಳೆ ನಮಗೆ ಏಕಾದಶಿ ಆಗಿರೋದ್ರಿಂದ ತಪ್ಪದೆ ನೀವು ಈ ರೀತಿ ಮಾಡಿಕೊಂಡು ನೋಡಿ. ತುಂಬ ಅಂದರೆ ತುಂಬ ಆಶ್ಚರ್ಯ ಅನ್ನುವ ರೀತಿಯಲ್ಲಿ ಎಷ್ಟೋ ನಮ್ಮ ಮನಸ್ಸು ಒಂದು ಜಟಿಲವಾಗಿರುತ್ತೆ, ಏನು ಮಾಡೋಕ್ಕೂ ನಮಗೆ ಒಂದು ಮನಸ್ಸಿಲ್ಲ, ತುಂಬ ಭಾರದ ಮನಸ್ಸಿಂದ ಇದ್ದೀವಿ, ಏನೋ ಕಷ್ಟಗಳು ತುಂಬೋಗಿದೆ ಅಂತಂದ್ಬಿಟ್ಟು ನೀವು ಏನಾದರೂ ಮನಸ್ಸಿಗೆ ಘಾಸಿ ಮಾಡಿಕೊಂಡು ಏನಾದರೂ ಕಷ್ಟದ ದಿನಗಳನ್ನ ಕಳೀತಾ ಇದ್ದರೆ ನಾಳೆ ತಪ್ಪದೇ ಇದನ್ನ ಮಾಡಿ. ಮೋಡ ಕವಿದಂಗೆ ನಿಮ್ಮ ಜೀವನದಲ್ಲಿ ಕವಿದಿದ್ರೂ ಅದನ್ನೆಲ್ಲ ಸರಿಸಿ ಒಳ್ಳೆ ಶುಭದಾಯಕ ದಿನಗಳು ನಿಮ್ಮದಾಗುತ್ತೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ಅದಕ್ಕೋಸ್ಕರ ನಾಳೆ ಬೆಳಗ್ಗೆ ನೀವು ಮಾಡೋದಕ್ಕಾಗಲಿಲ್ಲ ಅಂದ್ರೂ ಸಂಧ್ಯಾಕಾಲದಲ್ಲಾದ್ರೂ ಮಾಡಬಹುದು. ಈ ಎರಡೂ ಸಮಯದಲ್ಲಿ ತಪ್ಪದೆ ನೀವು ತುಳಸಿ ಮಾತೆಗೆ ಈ ರೀತಿ ಮಾಡಿ ಹಾಗೂ ಲಕ್ಷ್ಮೀ ಕಟಾಕ್ಷವನ್ನು ಹೊಂದಿ ಸ್ನೇಹಿತರೆ. ಎಲ್ರಿಗೂ ಲಕ್ಷ್ಮೀ ಕಟಾಕ್ಷದಿಂದ ಎಲ್ಲ ಕಷ್ಟಗಳು ತೊಲಗಿ ಎಲ್ಲ ಸಮೃದ್ಧಿಯಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಇಷ್ಟಾನುಸಾರ ಎಲ್ಲ ಇಚ್ಛೆಗಳೆಲ್ಲ ನೆರವೇರಿಸ್ಕೊಡ್ಲಿ ಆ ತಾಯಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದಗಳು.